ಸುಬ್ರಹ್ಮಣ್ಯ ಷಷ್ಠಿ ಶುಭ ಮುಹೂರ್ತ, ಪೂಜೆ ವಿಧಾನ ಮತ್ತು ಮಹತ್ವ ಹೀಗಿದೆ. ಒಂದು ಕೈಯಲ್ಲಿ ವಜ್ರಾಯುಧ ಹಿಡಿದು ಸದಾ ಅಭಯದಯ ಪಾಲಿಸುವ ಸುಬ್ರಹ್ಮಣ್ಯೇಶ್ವರ ದೇವರನ್ನು ಪೂಜಿಸಿದರೆ ಎಲ್ಲ ಅಡೆತಡೆಗಳು ನಿವಾರಣೆಯಾಗುತ್ತವೆ ಎಂಬ ನಂಬಿಕೆ ಇದೆ. ಪ್ರತಿ ತಿಂಗಳು ಶುದ್ಧ ಷಷ್ಠಿಯಂದು ಸುಬ್ರಹ್ಮಣ್ಯನ ಆರಾಧನೆ ವಿಶೇಷ. ಆದರೆ ಮಾರ್ಗಶಿರ ಮಾಸದಲ್ಲಿ ಬರುವ ಶುದ್ಧ ಷಷ್ಠಿಯನ್ನು ಸುಬ್ರಹ್ಮಣ್ಯನ ಜನ್ಮದಿನವನ್ನಾಗಿ ಆಚರಿಸುವುದು ವಾಡಿಕೆ. ಸುಬ್ರಹ್ಮಣ್ಯ ಷಷ್ಠಿ ಶೀಘ್ರದಲ್ಲೇ ಬರಲಿದ್ದು, ಯಾವಾಗ ಎನ್ನುವ ಗೊಂದಲಕ್ಕೆ ಮಾಹಿತಿ ಹಾಗೂ ಪೂಜಾ ವಿಧಾನಗಳ ಬಗ್ಗೆ ಇಲ್ಲಿದೆ ಮಾಹಿತಿ. ಸುಬ್ರಹ್ಮಣ್ಯ ಷಷ್ಠಿ ಯಾವಾಗ? ಮಾರ್ಗಶಿರ ಶುದ್ಧ ಷಷ್ಠಿಯನ್ನು ಸುಬ್ರಹ್ಮಣ್ಯ ಷಷ್ಠಿ ಎಂದು ಆಚರಿಸಲಾಗುತ್ತದೆ. ಈ ವರ್ಷ ಮಾರ್ಗಶಿರ ಶುದ್ಧ ಷಷ್ಠಿಯು ಡಿಸೆಂಬರ್ ಆರು ಶುಕ್ರವಾರ ಮಧ್ಯಾಹ್ನ ಹನ್ನೆರಡು ಏಳಕ್ಕೆ ಪ್ರಾರಂಭವಾಗಿ ಮರುದಿನ ಅಂದರೆ ಡಿಸೆಂಬರ್ ಏಳರಂದು ರಾತ್ರಿ ಹನ್ನೊಂದು ಐದರವರೆಗೆ ಇರಲಿದೆ. ಸಾಮಾನ್ಯವಾಗಿ ಹಿಂದೂ ಪಂಚಾಂಗದ ಪ್ರಕಾರ ಸೂರ್ಯೋದಯದ ತಿಥಿಯ ದಿನದಂದೇ ಹಬ್ಬವನ್ನು ಆಚರಿಸಬೇಕು. ಅದಕ್ಕಾಗಿಯೇ ಸುಬ್ರಹ್ಮಣ್ಯ ಷಷ್ಠಿಯನ್ನು ಡಿಸೆಂಬರ್ ಏಳರಂದು ಆಚರಿಸಬೇಕು. ಇಂದು ಮುಂಜಾನೆ ಐದರಿಂದ ಒಂಬತ್ತರವರೆಗೆ ಪೂಜೆಗೆ ಶುಭ ಸಮಯವಾಗಿದೆ. ಮಂಗಳ ಗ್ರಹದ ಅಧಿಪತಿ ವ್ಯಾಸ ಮಹರ್ಷಿ ಬರೆದ ಸ್ಕಂದ ಪುರಾಣದ ಪ್ರಕಾರ ಸುಬ್ರಹ್ಮಣ್ಯನು ಕುಜಗ್ರಹದ ಅಧಿಪತಿ ಎಂದು ಹೇಳಲಾಗುತ್ತದೆ. ಅದಕ್ಕಾಗಿಯೇ ಈ ದೇವರಿಗೆ ಮಂಗಳವಾರದಂದು ವಿಶೇಷ ಪೂಜೆ ಸಲ್ಲಿಸಲಾಗುತ್ತದೆ. ಅಲ್ಲದೆ ಪ್ರತಿ ತಿಂಗಳ ಶುದ್ಧ ಷಷ್ಠಿಯಂದು ದೇವಸ್ಥಾನಗಳಲ್ಲಿ ಸ್ವಾಮಿಗೆ ವಿಶೇಷ ಪೂಜೆ, ಅಭಿಷೇಕಗಳು ನಡೆಯುತ್ತವೆ. ಅಷ್ಟೇ ಅಲ್ಲ, ಸುಬ್ರಹ್ಮಣ್ಯ ದೇವರ ಆರಾಧನೆಯಿಂದ ಕಣ್ಣಿಗೆ ಸಂಬಂಧಿಸಿದ ರೋಗಗಳು, ಚರ್ಮ ರೋಗಗಳು ಕಡಿಮೆಯಾಗುತ್ತವೆ. ಅವಿವಾಹಿತರಿಗೆ ವಿವಾಹವಾಗಲಿದ್ದು ಉತ್ತಮ ಸಂತಾನ ಪ್ರಾಪ್ತಿ, ಐಶ್ವರ್ಯ, ಆರೋಗ್ಯ ಲಭಿಸುತ್ತದೆ ಎಂಬುದು ಭಕ್ತರ ನಂಬಿಕೆ. ದಕ್ಷಿಣ ಭಾರತದಲ್ಲಿ ಮಕ್ಕಳನ್ನು ಹೊಂದಿರುವ ಜನರು ತಮ್ಮ ಮಕ್ಕಳಿಗೆ ಶ್ರೀ ಸ್ವಾಮಿಯ ಸಹಸ್ರನಾಮದಿಂದ ತಮ್ಮ ನೆಚ್ಚಿನ ಹೆಸರನ್ನು ಇಡುವುದು ಸಾಮಾನ್ಯವಾಗಿದೆ. ಸುಬ್ರಹ್ಮಣ್ಯ ಷಷ್ಠಿ ಪೂಜೆಯ ವಿಧಾನ. ಸುಬ್ರಹ್ಮಣ್ಯ ಷಷ್ಠಿಯಂದು ಭಕ್ತರು ಮುಂಜಾನೆಯೇ ಸ್ನಾನ ಮಾಡಿ ಮನೆಯಲ್ಲಿರುವ ಪೂಜಾ ಮಂದಿರವನ್ನು ಸ್ವಚ್ಛಗೊಳಿಸಿ ನಿತ್ಯ ಪೂಜಾದಿಗಳನ್ನು ಮುಗಿಸಬೇಕು. ಪೂಜೆಯ ಅಂಗವಾಗಿ ಸುಬ್ರಹ್ಮಣ್ಯ ಅಷ್ಟಕಂ ಮತ್ತು ಭುಜಂಗ ಸ್ತೋತ್ರವನ್ನು ಪಠಿಸಬೇಕು. ಈ ದಿನ ಉಪವಾಸ ಮಾಡಬೇಕು. ತಂಬಿಟ್ಟು, ಲಡ್ಡು, ತೆಂಗಿನಕಾಯಿ ಮತ್ತು ಬಾಳೆಹಣ್ಣುಗಳನ್ನು ದೇವರಿಗೆ ಅರ್ಪಿಸಬೇಕು. ದೇವಸ್ಥಾನಗಳಲ್ಲಿ ಆರಾಧನೆ ಹೀಗೆ. ಮನೆಯಲ್ಲಿ ಪೂಜೆ ಮುಗಿಸಿ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನಕ್ಕೆ ತೆರಳಿ ಸ್ವಾಮಿಗೆ ಯಥಾಶಕ್ತಿ ಅಭಿಷೇಕ, ಅರ್ಚನೆಗಳನ್ನು ಮಾಡಬೇಕು. ಈ ದಿನ ದೇವರಿಗೆ ಕೆಂಪು ಹೂವು ಮತ್ತು ಕೆಂಪು ವಸ್ತ್ರಗಳನ್ನು ಅರ್ಪಿಸಿದರೆ ಕುಜಗ್ರಹ ದೋಷ ನಿವಾರಣೆಯಾಗುತ್ತದೆ ಎಂದು ಹೇಳಲಾಗುತ್ತದೆ. ಈ ದಿನ ಭಕ್ತರು ಸುಬ್ರಹ್ಮಣ್ಯನಿಗೆ ಹಾಲು, ಹಣ್ಣುಗಳು, ಹೂವುಗಳು, ಬೆಳ್ಳಿಯ ಹಾಸಿಗೆಗಳು, ಬೆಳ್ಳಿ ಕಣ್ಣುಗಳು ಮುಂತಾದ ವಿಶೇಷ ಹರಕೆಗಳನ್ನು ಅರ್ಪಿಸುತ್ತಾರೆ. ಇದೆಲ್ಲವೂ ನಾಗಪೂಜೆಗೆ ಸಂಬಂಧಿಸಿದ್ದು. ಸುಬ್ರಹ್ಮಣ್ಯ ದೇವಾಲಯಗಳಲ್ಲಿ ನಡೆಯುವ ಸುಬ್ರಹ್ಮಣ್ಯ ಸ್ವಾಮಿಯ ಕಲ್ಯಾಣ ಕಣ್ತುಂಬಿಕೊಳ್ಳುವ ಮೂಲಕ ಜಾತಕದಲ್ಲಿ ಕುಜ ದೋಷ ಮತ್ತು ಕಾಳಸರ್ಪದೋಷದಿಂದ ಸಕಾಲದಲ್ಲಿ ವಿವಾಹವಾಗದವರಿಗೆ ವಿವಾಹವಾಗುತ್ತದೆ. ಮಕ್ಕಳಿಲ್ಲದವರಿಗೆ ಮಕ್ಕಳು ಹುಟ್ಟುತ್ತಾರೆ. ಇದಲ್ಲದೆ ಸುಬ್ರಹ್ಮಣ್ಯ ಷಷ್ಠಿಯ ದಿನದಂದು ಸುಬ್ರಹ್ಮಣ್ಯ ದೇವರನ್ನು ಪೂಜಿಸುವುದರಿಂದ ಕಣ್ಣಿನ ಕಾಯಿಲೆಗಳು, ಕಿವಿ ಮತ್ತು ಗಂಟಲು ಸಂಬಂಧಿತ ಸಮಸ್ಯೆಗಳು ಮತ್ತು ಚರ್ಮ ರೋಗಗಳು ದೂರವಾಗುತ್ತವೆ. ಈ ಒಂದು ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ಈ ವಿಡಿಯೋಗೊಂದು ಲೈಕ್ ಮಾಡಿ, ಈ ವಿಡಿಯೋವನ್ನು ಶೇರ್ ಮಾಡಿ. ನಮ್ಮ ಚಾನಲ್ಗೆ ಹೊಸಬ್ರಾಗಿದ್ದರೆ ಪ್ಲೀಸ್ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ ಸ್ನೇಹಿತರೆ.